ಇಲ್ಲಿ ನಿಂಬೆಹಣ್ಣು ಕಟ್ಟೋದ್ರಿಂದ ಪ್ರಯೋಜನ ಏನಂದರೆ, ಮಕ್ಕಳಾಗಿದ್ರು ಮಕ್ಕಳಾಗಂಥದ್ದು ಭಾಗ್ಯ ಇದೆ. ಮತ್ತು ಕೋರ್ಟು ಕಚೇರಿ, ಭೂಮಿ ವಿಚಾರಕ್ಕೆ, ಶತ್ರುಗಳಿಂದ ಪ್ರೊಟೆಕ್ಟ್ಗೆ, ಆರೋಗ್ಯದಲ್ಲಿ ಏರುಪೇರು ಆಗ್ತಿದ್ರೆ ಕೂಡ ಅಮ್ಮನ ಹತ್ರ ಬೇಡಿ 21 ಪ್ರದಕ್ಷಿಣೆ ಮಾಡಿ ಕಟ್ಟಿದ್ದೆ ಆದರೆ ತಾಯಿ ಅನುಕೂಲ ಮಾಡಿಕೊಡ್ತಾರೆ ಅವರಿಗೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಅಮ್ಮ ಶಕ್ತಿ ಪೀಠ ಶ್ರೀ ಚಿನ್ನಮಸ್ತಕ ದೇವಿ ದೇವಸ್ಥಾನ.
छिन्नमस्ता जय जय ಓಂ ಚಿನ್ನಮಸ್ತಾ ಜಯ ಜಯ.
ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಬಿಸುವನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 30 ಕಿಲೋಮೀಟರ್ ಸಮೀಪದಲ್ಲಿದೆ. ವೀಕ್ಷಕರೇ, ಅಮ್ಮ ಶಕ್ತಿ ಪೀಠ ಶ್ರೀ ಚಿನ್ನಮಸ್ತಕ ದೇವಿಯ ಕಥೆಯನ್ನು ಕೇಳುತ್ತಾ ಹೋದರೆ ಮೈ ಜುಮ್ಮೆನಿಸುತ್ತದೆ. ದಶಮಹಾವಿದ್ಯೆಯಲ್ಲಿ 6ನೇ ಅಧ್ಯಾಯದಲ್ಲಿ ಚಿನ್ನಮಸ್ತಕ ದೇವಿ ಅಮ್ಮನವರ ಚರಿತ್ರೆಯನ್ನು ತಿಳಿಯಬಹುದು. ಲೋಕಮಾತೆ ಜಗತ್ರಕ್ಷಕಿ ಪಾರ್ವತಿ ದೇವಿ ಸ್ಥಾನಕ್ಕೆ ಅಂತ ಹೋಗ್ತಾರೆ. ಒಂದ್ಸಲ ಅಮ್ಮನವರ ಸಖಿಯರಾದ ಜಯ ಮತ್ತು ವಿಜಯರಿಗೆ ತುಂಬಾ ಹಸಿವು ಉಂಟಾಗುತ್ತದೆ. ಹಾಗೂ ಜಯ ಮತ್ತು ವಿಜಯರ ದೇಹ ಕಪ್ಪು ಬಣ್ಣಕ್ಕೆ ತಿರುಗುತ್ತಾ ಹೋಗುತ್ತದೆ. ಆಗ ಪಾರ್ವತಿ ದೇವಿ ಹತ್ತಿರ ಹೋಗಿ ಆಹಾರ ಕೇಳುತ್ತಾರೆ. ಆಗ ಪಾರ್ವತಿ ದೇವಿಯು ತನ್ನ ಶಿರವನ್ನು ತಾನೇ ಕತ್ತರಿಸಿ ಸಖಿಯರಿಬ್ಬರಿಗೂ ರಕ್ತವನ್ನು ಆಹಾರವಾಗಿ ಕೊಡುತ್ತಾಳೆ. ಮತ್ತು ಪಾರ್ವತಿ ದೇವಿಯು ತನ್ನ ರಕ್ತವನ್ನು ತಾನೇ ಕುಡಿಯುತ್ತಾಳೆ.
ಅಂದಿನಿಂದ ಪ್ರಪಂಚ ಪರಿವರ್ತನೆಗಾಗಿ ಮತ್ತೊಂದು ಜನ್ಮ ತಾಳಿ ಚಿನ್ನಮಸ್ತಕ ದೇವಿ ಎಂಬ ಹೆಸರಿನಿಂದ ಪ್ರಖ್ಯಾತಿಯಾಗಿ ಲಕ್ಷಾಂತರ ಜನರ ಕಷ್ಟಗಳನ್ನು ಪರಿಹಾರ ಮಾಡುತ್ತಾ ಬಂದಿದ್ದಾಳೆ.
छिन्नमस्ता जय जय ओम छिन्नमस्ता जय जय।
ವೀಕ್ಷಕರೇ, ತುಂಬಾ ಪವರ್ಫುಲ್ ಪವಾಡ ದೇವತೆ ಅಮ್ಮ ಶಕ್ತಿಪೀಠ ಶ್ರೀ ಚಿನ್ನಮಸ್ತಕ ದೇವಿಯು ದೊಡ್ಡಬಳ್ಳಾಪುರದ ಬಳಿ ಇರುವ ಬಿಸುವನಹಳ್ಳಿ ಗ್ರಾಮದಲ್ಲಿ ನೆಲೆಸಿ ಲಕ್ಷಾಂತರ ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡುತ್ತಾ ಬಂದಿದ್ದಾಳೆ. ಈ ದೇವಸ್ಥಾನಕ್ಕೆ ನೀವು ಹೋಗುತ್ತಿದ್ದಂತೆ ನಿಮ್ಮಲ್ಲಿರುವಂತಹ ಎಲ್ಲ ಕಷ್ಟಗಳು ದೂರವಾಗುವುದು ಸತ್ಯ.
ಓಂ ಹೂಂ ಚಿನ್ನಮಸ್ತಾಯೇ ನಮೋ ನಮಃ.
ಓಂ ಚಿನ್ನಮಸ್ತಾಯ ನಮಃ. ಓಂ ಐಂ ಶ್ರೀಂ ಹ್ರೀಂ ಕ್ಲೀಂ ಹೈಂ ವಜ್ರವೈರವಚಿನಿ ಚಿನ್ನಮಸ್ತಾಯ ನಮಃ. ಇದು ದೊಡ್ಡಬಳ್ಳಾಪುರ ತಾಲೂಕು ಬಿಸುನಹಳ್ಳಿ ಗ್ರಾಮದಲ್ಲಿ ಚಿನ್ನಮಸ್ತಾದೇವಿ ವಾಸವಾಗಿದ್ದಾರೆ. ಇಲ್ಲಿ ಪ್ರಸಿದ್ಧಿ ಮಾಡಿದ್ವಿ ಅಮ್ಮನ್ನ. ಇಲ್ಲಿ ಪೂರ್ಣ ಫಲ ಕಟ್ಟೋದು, ನಿಂಬೆಹಣ್ಣ ಕಟ್ಟೋವಂಥದ್ದು ಇದೆ. ಇಲ್ಲಿ 21 ಪ್ರದಕ್ಷಿಣೆ ಹಾಕಿ ದೇವಿಗೆ ಪೂರ್ಣ ಫಲ ಕಟ್ಟಿದ್ದೆ ಆದರೆ ಅವರಿಗೆ ಆಗುವಂಥ ಯಾವುದೇ ಒಂದು ಸಮಸ್ಯೆ ಎದುರಾಗಿದ್ರೂ ಅವರಿಗೆ ಸಕಲಷ್ಟು ತಾಯಿ ಅನುಕೂಲ ಮಾಡಿಕೊಡ್ತಾರೆ. ಅದೇ ರೀತಿ ಅವರು ಇಲ್ಲಿ ಬಂದು ಅಮ್ಮನಿಗೆ ಪೂರ್ಣ ಫಲ ಕಟ್ಟಬೇಕು ಮತ್ತು ದೇವಿ ದರ್ಶನ ಆಗಬೇಕು. ಅವರಿಗೆ ದರ್ಶನ ಆದರೆ ದೇವಿ ಸಕಲಷ್ಟು ಅನುಕೂಲ ಮಾಡಿಕೊಡ್ತಾರೆ. ಅದೇ ರೀತಿ ಪ್ರದಕ್ಷಿಣೆ ರೂಪದಲ್ಲಿ ದೇವಿಗೆ ಮಂತ್ರ ಉಪದೇಶ ಮಾಡ್ತೀವಿ ನಾವು ಮಂತ್ರನ. ಆ ಮಂತ್ರದಿಂದ ಅವರು 21 ಬಾರಿ ಅವರು ಪ್ರದಕ್ಷಿಣೆ ಮಾಡ್ಕೊಂಡು ಮಂತ್ರ ಹೇಳಿದ್ದೆ ಆದರೆ ಅವ್ರು ಎಂಥದೇ ಕಷ್ಟ ಇರಲಿ ಅದು ದೇವಿ ಪರಿಹಾರ ಮಾಡ್ತಾರೆ. ಅವ್ರ ನಂಬಿಕೆ ಭಕ್ತಿಯಿಂದ ಮಾಡೋ ಅಂಥದ್ದಿದ್ದರೆ ಅವರು ಖಂಡಿತವಾಗಿ ರಿಸಲ್ಟು ಕೊಟ್ಟೇ ಕೊಡ್ತಾರೆ ಅವರು.
ದೃಷ್ಟಿ ದೋಷ, ಮಾಟ ಮಂತ್ರ ನಿವಾರಣೆ, ಶತ್ರುಗಳ ಕಾಟ, ಕೋರ್ಟು ಕಚೇರಿಯ ಸಮಸ್ಯೆ, ಭೂತ ಪ್ರೇತಾತ್ಮಗಳ ನಿವಾರಣೆ, ಅಪಮೃತ್ಯು ನಿವಾರಣೆ, ಈ ಎಲ್ಲ ಸಮಸ್ಯೆಗಳನ್ನು ಒಂದು ತಡೆ ಒಡೆಯುವ ಮುಖಾಂತರ ಪರಿಹಾರ ಮಾಡಿಕೊಡುತ್ತಾರೆ.
ಇಲ್ಲಿ ನಿಂಬೆಹಣ್ಣು ಕಟ್ಟೋದ್ರಿಂದ ಪ್ರಯೋಜನ ಏನಂದರೆ ಮಕ್ಕಳಾಗದಿದ್ದವ್ರು ಮಕ್ಕಳಾಗೋಂಥದ್ದು ಭಾಗ್ಯ ಇದೆ. ಮತ್ತು ಕೋರ್ಟು ಕಚೇರಿ ಮತ್ತು ಭೂಮಿ ವಿಚಾರಕ್ಕೆ, ಶತ್ರುಗಳಿಂದ ಪ್ರೊಟೆಕ್ಟ್ಗೆ ಅಂದರೆ ರಕ್ಷಣೆಗೋಸ್ಕರವಾಗಿ ತಾಯಿಗೆ ನಿಂಬೆಹಣ್ಣು ಕಟ್ಟೋದ್ರಿಂದ, ಮತ್ತು ನಮಗೆ ಏನೇ ಒಂದು ಆರೋಗ್ಯದಲ್ಲಿ ಏರುಪೇರು ಆಗ್ತಿದ್ರೆ ಕೂಡ ಅದಕ್ಕೋಸ್ಕರ ನಿಂಬೆಹಣ್ಣು ಕಟ್ಬೋದು ಇಲ್ಲಿ ಅಮ್ಮನ ಹತ್ರ ಬಂದು. ಮತ್ತು ಯಾವುದೇ ರೀತಿ ನಮಗೆ ಒಂದು ಕೆಲಸಗಳು ವಿಳಂಬ ಆಗ್ತಾಯಿದೆ, ನಮಗೆ ಯಾವ ಕೆಲಸನೂ ಆಗ್ತಾಯಿಲ್ಲ, ನಮ್ಮ ಕಾರ್ಯಸಿದ್ಧಿ ಆಗ್ತಾಯಿಲ್ಲ, ಮತ್ತು ನಮಗೆ ಜನ ದೃಷ್ಟಿ ಆಗ್ತಿದೆ, ಮತ್ತು ನಮ್ಮ ಮಕ್ಕಳು ಹೇಳಿದ ಮಾತು ಕೇಳ್ತಾಯಿಲ್ಲ, ನಮ್ಮ ಹತ್ರ ಇರ್ತಾಯಿಲ್ಲ ಅನ್ನೋರು ಕೂಡ ಬಂದು ಇಲ್ಲಿ ಅಮ್ಮನ ಹತ್ರ ಬೇಡಿ 21 ಪ್ರದಕ್ಷಿಣೆ ಮಾಡಿ ಕಟ್ಟಿದ್ದೆ ಆದರೆ ತಾಯಿ ಅನುಕೂಲ ಮಾಡಿಕೊಡ್ತಾರೆ ಅವರಿಗೆ ಸನ್ನಿಧಾನದಲ್ಲಿ. ಚಿಂತಾಮಣಿಯಿಂದ ಒಬ್ಬರು ಬಂದು ಸನ್ನಿಧಾನದಲ್ಲಿ ನಾವು ನಿಂಬೆಹಣ್ಣು ಅಮ್ಮನ ಹತ್ರ ಇಟ್ಬಿಟ್ಟು ಕೊಟ್ಟರೆ ಅವ್ರಿಗೆ, ಅವರು ಒಂದು ವಾರ ಬಂದು ನಿಂಬೆಹಣ್ಣು ಕಟ್ಟಿದ್ರು. ಕಟ್ಟಿ ಆದಮೇಲೆ ಅವರಿಗೆ ಜಮೀನು ವಿಚಾರಕ್ಕೆ ಬಂದು ಕಟ್ಟಿದವರು. ಅವ್ರೇನಾಯಿತು, ಕಟ್ಟಿ ಆದಮೇಲೆ ಅವ್ರಿಗೆ ಇಂಪ್ರೂವ್ಮೆಂಟು ಮತ್ತೊಂದು ಬೇಕಾದ್ರೆ ಕಾಣಿಸ್ತಾ ಬಂತು ಅವ್ರಿಗೆ. ಯಾವ ಥರ ಅಂತಂದರೆ, ಕಟ್ಟಿ ಆದಮೇಲೆ ಹೋಗಿ ಅಲ್ಲಿ ಅವರು ರಿಜಿಸ್ಟ್ರಿಗೆ ಅಂತ ಹೋದರು, ಅಲ್ಲಿ ಅಗ್ರಿಮೆಂಟ್ ಲೆವೆಲ್ಗೆ ಬಂದು ಅವರು ದುಡ್ಡು ಅಮೌಂಟನ್ನು ಪ್ರಶ್ನೆ ಕೊಟ್ಟವ್ರು. ಈಗ ಬಂದು ಅವರು ಸನ್ನಿಧಾನಕ್ಕೆ ಬಂದು ಪೂಜೆ ಪುನಸ್ಕಾರ ಮಾಡಿದ್ದಾರೆ ಅವರು. ಈಗ ರಿಜಿಸ್ಟ್ರು ಮತ್ತೆ ಆಗಬೇಕು. ಇನ್ನೊಂದು ವಿಚಾರದಲ್ಲಿ ಮಗು ಎಲ್ಲೋ ಒಂದು ಕಾಣೆ ಆಗಿತ್ತು, ಒಂದು ಮಗು ಒಂದು, ಅದಕ್ಕೋಸ್ಕರವಾಗಿ ಅವರು ಬಂದು ಏನು ಮಾಡಿದ್ರು, ನಿಂಬೆಹಣ್ಣು ಕಟ್ಟಿದ್ರು, ಹುಡ್ಕೊಡ್ಬೇಕು ನಮಗೆ ಅಂತ ತಾಯಿ ಹತ್ರ. ತಾಯಿ ಅವರಿಗೆ ಆ 24 ಗಂಟೆಯಲ್ಲಿ ಅವರು ದೇವಿ ಅನುಗ್ರಹದಿಂದ ಮಗು ಮತ್ತೆ ಬಂದಿದೆ ಈಗ. ಅದೇ ರೀತಿಯಾಗಿ ಇಲ್ಲಿ ಹಾಸ್ಪಿಟ್ಲ್ ವಿಚಾರದಲ್ಲಿ ಒಬ್ಬರಿಗೆ ತೊಂದರೆ ಆಗಿತ್ತು ಅವ್ರಿಗೆ. ಅವರು ಸಾವು ಬದುಕಿನಲ್ಲಿದ್ದರು ಅವರು ಕೂಡ ಬಂದು ಅವರಿಂದ ಬರೋಕ್ಕಾಗಿಲ್ಲ. ಅವರು ಮನೆಯವ್ರು ಬಂದು ಇಲ್ಲಿ ನಿಂಬೆಹಣ್ಣು ಕಟ್ಟಿದ್ರು, ಡಾಕ್ಟ್ರ್ ಆಗೋದೇ ಇಲ್ಲ ಅಂತ ಹೇಳಿದ್ರು ಅವ್ರಿಗೆ. ಇಲ್ಲಿ ತಾಯಿ ಪವಾಡದಿಂದ ಅವ್ರೇನಾಯಿತು, ಇವಾಗ ಚೇತರಿಸ್ಕೊತಾ ಇದ್ದಾರೆ ಇದು ಇವಾಗ. ಅದಕ್ಕೋಸ್ಕರವಾಗಿ ತಾಯಿನ ನಂಬಿ ನಾವು ಏನೇ ಒಂದು ಮಾಡಬೇಕಾದ್ರೆ ನಿಂಬೆಹಣ್ಣು ಫಲನ ಕಟ್ಟೋದ್ರಿಂದ ತಾಯಿ ಅನುಕೂಲ ಮಾಡ್ತಾಳೆ ಅಂತ ನಾವು ಹೇಳ್ತೀವಿ ಇಲ್ಲಿ ಭಕ್ತಾದಿಗಳಿಗೆ.
ಅಮ್ಮ ಶಕ್ತಿಪೀಠ ಶ್ರೀ ಚಿನ್ನಮಸ್ತಕ ದೇವಿ ಅಮ್ಮನವರ ಸನ್ನಿಧಾನಕ್ಕೆ ಬಂದು ದೇವರಿಂದ ಮಂತ್ರಿಸಿಕೊಡುವ ನಿಂಬೆ ಹಣ್ಣನ್ನು 21 ಬಾರಿ ಅಮ್ಮನವರ ಸನ್ನಿಧಾನದಲ್ಲಿ ಮಂತ್ರಿಸಿದ ನಿಂಬೆ ಹಣ್ಣನ್ನು ಕಟ್ಟಿದರೆ ಸಾಕು, ಸರ್ವ ಕಷ್ಟಗಳು ಕೇವಲ 3 ವಾರಗಳಲ್ಲಿ ನಿವಾರಣೆಯಾಗುವುದು 100% ಖಚಿತ.
ಚಿನ್ನಮಸ್ತ ದೇವಿಗೆ ನಿಂಬೆಹಣ್ಣು ಕಟ್ಟೋದು ಯಾವ್ಯಾವ ವಾರ ಅಂದರೆ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ದೇವಿ ಆಚೆಕಡೆ ಬಂದು ಪ್ರಶ್ನೆ ಹೇಳ್ತಾಳೆ ಅಮ್ಮನವರು, ಎಲ್ಲರಿಗೂ ವಾಗ್ದಾನ ಸಿಗ್ತದೆ ಅವತ್ತು. ಮಂಗಳವಾರ, ಶುಕ್ರವಾರ, ಭಾನುವಾರ ನಿಂಬೆಹಣ್ಣು ಕಟ್ಬೋದು. ಪ್ರಶ್ನೆಯೂ ಇದೆ ಇಲ್ಲಿ ದೇವಸ್ಥಾನದಲ್ಲಿ, ಏನು ಬೇಕಾದ್ರೂ ಪ್ರಶ್ನೆ ಕೇಳ್ಬೋದು ಅವ್ರು ಬಂದವರು. ಅವ್ರ ಅನುಕೂಲ ತಕ್ಕಾಗೆ 10 ಗಂಟೆಯಿಂದ 10 ಗಂಟೆಯಿಂದ 1 ಗಂಟೆವರೆಗೂ, 4 ಗಂಟೆಯಿಂದ 7 ಗಂಟೆವರೆಗೂ ಅಮಾವಾಸ್ಯೆಯಲ್ಲಿ. ಮತ್ತು ಶುಕ್ರವಾರ, ಮಂಗಳವಾರ, ಭಾನುವಾರ ಬಂದು 8ರಿಂದನೇ ಸ್ಟಾರ್ಟ್ ಆಗುತ್ತೆ. 8ರಿಂದ ಸಾಯಂಕಾಲ 7 ಗಂಟೆವರೆಗೂ ಪೂಜೆ ಇರ್ತದೆ ದೇವಿಗೆ. ನವರಾತ್ರಿ ಪೂಜೆಯಲ್ಲಿ ದೇವಿ ಕನಸಲ್ಲಿ ಬಂದು ನಿಂಬೆಹಣ್ಣು ಕಟ್ಟೋದ್ರಿಂದ ಭಕ್ತಾದಿಗಳಿಗೆ ಸಾಕಷ್ಟು ಪರಿಹಾರ ಮಾಡಿಕೊಡ್ತೀನಿ ಇಲ್ಲಿ ಅಂತ ನಮಗೆ ವಾಗ್ದಾನ ಆಗಿರೋದಕ್ಕೋಸ್ಕರವಾಗಿ ನಿಂಬೆಹಣ್ಣು ಎಲ್ಲರೂ ಕಟ್ತಾ ಇದ್ದಾರೆ. ಈಗ ಎಲ್ಲರೂ ತಾಯಿ ಯಾವ ಥರ ನುಡಿದಿದ್ದಾರೆ ಅದೇ ಥರ ಎಲ್ಲರಿಗೂ ಕೆಲಸ ಆಗ್ತಾ ಬರ್ತಾಯಿದೆ ಎಲ್ಲರೂ. ಈ ನಿಂಬೆಹಣ್ಣೆ ಕಟ್ಟಬೇಕು ಏನಕ್ಕೋಸ್ಕರ ಅಂತಂದರೆ, ಮಾಟ ಮಂತ್ರ ಮಾಡೋರು ಕೂಡ ನಿಂಬೆಹಣ್ಣು ಉಪಯೋಗಿಸ್ತಾರೆ. ಮನೆಯಲ್ಲಿ ಒಂದು ಅಡುಗೆ ಮಾಡಬೇಕಾದ್ರೂ ನಿಂಬೆಹಣ್ಣು ಉಪಯೋಗಿಸ್ತಾರೆ. ಮತ್ತು ಯಾವುದೇ ರೀತಿಯ ಫಂಕ್ಷನ್ನು ಒಳ್ಳೇದಕ್ಕೆ ಕೆಟ್ಟದಕ್ಕೆ ಎಲ್ಲ ನಿಂಬೆಹಣ್ಣು ಬೇಕೇ ಬೇಕಾಗ್ತದೆ. ಅದಕ್ಕೋಸ್ಕರ ದೇವಿ ಎಲ್ಲ ಕಡೆಯೂ ನಾನು ಇದ್ದೀನಿ ಅನ್ನೋದಕ್ಕೋಸ್ಕರವಾಗಿ ದೇವಿ ನಿಂಬೆಹಣ್ಣಿಗೋಸ್ಕರನೇ ಕಟ್ಟಿ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಪ್ರಶ್ನೆ ಆಗಿರೋದು ಇಲ್ಲಿ. ಈಗ ಅಮ್ಮನಿಗೆ ಭಕ್ತಾದಿಗಳು ಕರ್ನಾಟಕದ ಮೂಲೆ ಮೂಲೆಯಿಂದ ಬರ್ತಾಯಿದ್ದಾರೆ. ಹಿಂಗಾಗಿ ಇವಾಗ ಮೈಸೂರು, ಮಂಡ್ಯ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಕೋಲಾರ, ಈ ಕಡೆ ಹೊಸಕೋಟೆ, ಬಿಜಾಪುರ ಈ ಕಡೆಯಿಂದೆಲ್ಲನೂ ಬಂದು ಅಮ್ಮನ ಸೇವೆ ಮಾಡ್ತಾಯಿದ್ದಾರೆ ಇಲ್ಲಿ ಇವಾಗ. ಇಲ್ಲಿ ನಿಂಬೆಹಣ್ಣು ಕಟ್ಟೋ ಸಮಸ್ಯೆಗಳು ಯಾವ ಥರ ಇರ್ತದೋ ಆ ಥರನೇ ತಾಯಿ ಪರಿಹಾರ ಮಾಡ್ತಾರೆ. ಈಗ ನಾವು ನಿಂಬೆಹಣ್ಣು ಕೊಡ್ತೀರಿ, ಒಬ್ಬರು ಇವಾಗ ನಿಂಬೆಹಣ್ಣು ಸುತ್ತಾ ಇದ್ದಂಗೆ ಅವ್ರು ಏನೋ ಒಂದು ಕಷ್ಟಕ್ಕೆ ಬಂದಿರ್ತಾರೆ, ಇಮಿಡಿಯೇಟ್ಲಿ ಫೋನ್ ಮಾಡಿ ಅವ್ರಿಗೆ ಹೇಳ್ತಾರೆ, ಅವ್ರಿಗೆ ನಮಗಿಂಥ ಕಷ್ಟ ಪರಿಹಾರ ನಮ್ಗೆ ಆಯಿತು ಅಂತ ನಮ್ಮ ಹತ್ರ ಬಂದು. ಮತ್ತು ಒಬ್ಬರಿಗೆ ಕಟ್ಟಿ ಒಂದೆರಡು ದಿನ ಆದಮೇಲೆ ಅವರು ಫೋನ್ ಮಾಡಿ ಹೇಳಿದ್ದಾರೆ, ಈ ಥರ ನಮಗೆ ಸಮಸ್ಯೆ ಆಗಿತ್ತು, ನಮಗೆ ಅನುಕೂಲ ಆಗಿದೆ ಅಂತ. ಒಂದು 4-5 ದಿವಸ ಆದಮೇಲೂ ಆಗಿದೆ, ಒಂದು ವಾರ ಬಿಟ್ಟು ಆಗಿದೆ ಕೆಲಸ. ಯಾಕೆ ಅಂದರೆ ಅವರ ಸಮಸ್ಯೆಗಳು ಯಾವ ಥರ ಇದೆಯೋ ಆ ಥರ ದೇವಿ ಅವ್ರಿಗೆ ಸ್ಪಂದಿಸ್ತಾವಳೆ. ಈಗ ಅವ್ರ ಭಕ್ತಿನೂ ಅಷ್ಟೇ ಅದೇ ರೀತಿ ಇರಬೇಕು. ಇಲ್ಲಿ ಸುಮ್ಮನೆ ಮೂಢನಂಬಿಕೆ ಆಗಲಿ ಬಂದು ಅವರು ಕಾಟಾಚಾರಿಗೆ ಬಂದು ಮಾಡೋ ಅಂಥದ್ದಲ್ಲ. ಇಲ್ಲಿ ದೇವಿನ ಕರೆಕ್ಟಾಗಿ ಅವರು ಮಾಡಿದ್ದೇ ಆದರೆ ತಾಯಿ ಸಂಪೂರ್ಣ ಅನುಗ್ರಹ ಕೊಟ್ಟು ಅವ್ರಿಗೆ ರಕ್ಷಣೆ ಕೊಡ್ತಾಳೆ, ಅವ್ರು ಅಂದ್ಕೊಂಡಿದ್ದ ಕೆಲಸ ಕಾರ್ಯಗಳನ್ನ ಈಡೇರಿಸ್ತಾಳೆ ಅಮ್ಮ. ಇದರಲ್ಲಿ ಎರಡು ಮಾತಂತೂ ಇಲ್ಲ ಇದನ್ನು.
ವೀಕ್ಷಕರೇ, ನೀವು ಕೂಡ ಒಮ್ಮೆ ದೊಡ್ಡಬಳ್ಳಾಪುರ ತಾಲೂಕು ಬಿಸುವನಹಳ್ಳಿ ಗ್ರಾಮದಲ್ಲಿರುವ ಅಮ್ಮ ಶಕ್ತಿಪೀಠ ಶ್ರೀ ಚಿನ್ನ ಮಸ್ತಕ ದೇವಿ ದೇವಸ್ಥಾನಕ್ಕೆ ಹೋಗಿ ಮಂತ್ರಿಸಿದ ನಿಂಬೆಹಣ್ಣನ್ನು ಕಟ್ಟಿ ನಿಮ್ಮಲ್ಲಿರುವ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.